Hello friends, welcome to our YouTube channel. ನೋಡಿ, ಇವತ್ತು ಸುಪ್ರೀಂ ಕೋರ್ಟ್ನಲ್ಲಿ ಒಂದು ಇಂಪಾರ್ಟೆಂಟ್ ತೀರ್ಪು ಹೊರಗೆ ಬಿದ್ದಿದೆ. ಅದು ಏನ್ ಹೇಳುತ್ತೆ ಅಂದ್ರೆ, ಕರ್ನಾಟಕ ಸೇರಿ 6 ರಾಜ್ಯಗಳಿಗೆ ಸುಪ್ರೀಂ ಕೋರ್ಟ್ ನೋಟಿಸ್ ಅನ್ನ ನೀಡಿದೆ. ಈ ರಾಜ್ಯಗಳಿಗೆ ಸುಪ್ರೀಂ ಕೋರ್ಟ್ ಏನ್ ಹೇಳ್ತಾ ಇದೆ ಅಂದ್ರೆ, ಶಾಲಾ ಶಿಕ್ಷಣದಲ್ಲಿ ಸಮಗ್ರ ಲೈಂಗಿಕ ಶಿಕ್ಷಣವನ್ನ ನೀಡಲೇಬೇಕು ಅಂತ ಹೇಳ್ತಾ ಇದೆ. ಏನ್ ಮಾಡಿದಾವೆ ಈ ರಾಜ್ಯಗಳು ಅಂದ್ರೆ, ಬೇರೆ ರಾಜ್ಯಗಳೊಳಗೆ ಸಮಸ್ಯೆ ಇಲ್ಲ, ಈ 6 ರಾಜ್ಯಗಳಿಗೆ ಯಾಕೆ ಹೇಳಿದೆ ಅಂದ್ರೆ, ನೋಡಿ, ಲಿಂಗತ್ವ ಅಲ್ಪಸಂಖ್ಯಾತರನ್ನ ಒಳಗೊಂಡ ಸಮಗ್ರ ಲೈಂಗಿಕ ಶಿಕ್ಷಣವನ್ನ ಶಾಲಾ ಪಠ್ಯಕ್ರಮದಲ್ಲಿ ಸೇರಿಸಬೇಕು ಎಂದು ಕೋರಿ ಸಲ್ಲಿಸಲಾಗಿರುವ ಸಾರ್ವಜನಿಕ ಹಿತಾಸಕ್ತಿ ಅರ್ಜಿಯ ವಿಚಾರಣೆಯನ್ನ ಸುಪ್ರೀಂ ಕೋರ್ಟ್ ಸೋಮವಾರ ನಡೆಸೈತಿ. ಅದರ ಬಳಿಕ ಈ ಕುರಿತು ಪ್ರತಿಕ್ರಿಯಿಸುವಂತೆ ಕೇಂದ್ರ ಸರ್ಕಾರದ ರಾಷ್ಟ್ರೀಯ ಶೈಕ್ಷಣಿಕ ಸಂಶೋಧನೆ ಮತ್ತು ತರಬೇತಿ ಮಂಡಳಿ NCERT ಹಾಗೂ ಕರ್ನಾಟಕ ಸೇರಿದಂತೆ 6 ರಾಜ್ಯಗಳಿಗೆ ಈ ಸೂಚನೆಯನ್ನ ನೀಡೈತಿ. ಬಾಳ ಸರ್ತಿ ಏನಕ್ಕೈತಿ ಅಂದ್ರ, LGBT community ಅದಾರಲ್ಲ, lesbians, gays and queer community, ಈ ಟ್ರಾನ್ಸ್ಜೆಂಡರ್ಸ್ ಏನದಾರಲ್ಲ, ಅವರ ಹಕ್ಕುಗಳನ್ನ ಬಾಳ್ ಜನ ರೆಸ್ಪೆಕ್ಟೇ ಮಾಡೋದಿಲ್ಲ. ಆಮೇಲೆ ಹಿಂಗೂ ಹೇಳ್ತಾರೆ, ಹಂಗೇನು ಗೇ ಲೆಸ್ಬಿಯನ್ಸ್ ಇರೋದಿಲ್ಲ, ಎಲ್ಲ ನಾಟಕ ಮಾಡ್ತಾರೆ ಅಂತ ಬಾಳ್ ಜನ ಮೂರ್ಖರು ಎಜುಕೇಟೆಡ್ಗಳೇ ಹೇಳ್ತಾರೆ. But it's a biological process, ಬಾಳ್ ಜನ ಅಂಡರ್ಸ್ಟ್ಯಾಂಡ್ ಮಾಡ್ಕೊಳ್ಳೋದಿಲ್ಲ. ಇದನ್ನ ಮಕ್ಕಳಿಗೆ ತಿಳಿಯೋ ಹಾಗೆ ಸಾಮಾನ್ಯ ಭಾಷೆಯೊಳಗೆ ಹೇಳೋದ್ರಿಂದ ಏನ್ ಸಮಸ್ಯೆ ಆಗುತ್ತೆ? ಓಕೆ, ಆದ್ರಿಂದ ಇದನ್ನ ಸಿಲೆಬಸ್ ಒಳಗೆ ಕಂಪಲ್ಸರಿಯಾಗಿ ಇಡಬೇಕು. ನಾನು ಇವನ್ ಪಬ್ಲಿಕ್ ಇಂಟ್ರೆಸ್ಟ್ ಲಿಟಿಗೇಷನ್ನ ಬೇರೆ ಯಾರಾದ್ರೂ ಹಾಕೋರಿದ್ರೆ, ಇವನ್ ನಾನಿದ್ರು ಕೂಡ 100% ಇತ್ತೀಚೆಗೆ ಕರ್ನಾಟಕದೊಳಗೆ ಕಳೆದ 3 ವರ್ಷಗಳಿಂದ 80,000 ಶಾಲೆಗೆ ಹೋಗುವಂತ 5th standard to 10th standard ಅಲ್ಲಿ ಓದ್ತಾ ಇರುವಂತ ಹೆಣ್ಣು ಮಕ್ಕಳು ಬಾಲ ಗರ್ಭಿಣಿಯರಾಗಿದ್ದಾರೆ. ಅದಕ್ಕೂ ಕೂಡ ಲೈಂಗಿಕ ಶಿಕ್ಷಣವನ್ನು ನೀಡುವಂತ ಅವಶ್ಯಕತೆ ಇದೆ. ಇವತ್ತು ಅದು ಇಲ್ಲಾರ್ಕೆನೆ ಚಿಕ್ಕ ಮಕ್ಕಳು ಒಂದು ರಾಂಗ್ ನಿರ್ಧಾರವನ್ನು ತೆಗೆದುಕೊಳ್ತಿದ್ದಾವೆ. ಈ ಒಂದು ಬೆಂಚ್ನಲ್ಲಿ ಮುಖ್ಯ ನ್ಯಾಯಮೂರ್ತಿ BR Gavai ಮತ್ತು ನ್ಯಾಯಮೂರ್ತಿ K Vinod Chandran ಅವರಿದ್ದ ಪೀಠದಲ್ಲಿ ಈ ಅರ್ಜಿ ಬಂದಿತ್ತು. ಅಂಡ್ ಈ ಅರ್ಜಿದಾರರ ವಾದ ಏನಾಗಿತ್ತು ಅಂದ್ರೆ, 12ನೇ ತರಗತಿಯ ವಿದ್ಯಾರ್ಥಿನಿ ಕಾವ್ಯ ಮುಖರ್ಜಿ ಅವರು ಕೇಂದ್ರ ಸರ್ಕಾರ NCERT Karnataka, Andhra Pradesh, Maharashtra, Telangana, Punjab ಮತ್ತು ತಮಿಳುನಾಡುಗಳನ್ನ ಉಲ್ಲೇಖಿಸಿ ಅರ್ಜಿಯನ್ನ ಸಲ್ಲಿಸಿದ್ದಾರೆ. ಚಿಕ್ಕ ಮಕ್ಕಳಿಗೆ ಲೈಂಗಿಕ ಶಿಕ್ಷಣ ಕೊಡೋದ್ರಿಂದ ಮುಂದೆ ಹೋಗಿ ಅವು ತಪ್ಪು ಮಾಡೋದಾಗ್ಲಿ, ಈವನ್ ಅತ್ಯಾಚಾರ ಪ್ರಕರಣಗಳು ಹೆಚ್ಚಾಗೋದಾಗ್ಲಿ, ಅಥವಾ ಯಾವುದೋ ಒಂದು ಸೋಷಿಯಲ್ ಮೀಡಿಯಾದೊಳಗೆ ವಿಡಿಯೋ ನೋಡಿ ತಪ್ಪು ಮಾಡೋದಾಗ್ಲಿ, ಅಥವಾ ಯಾರೋ ಒಬ್ಬ ಸೀನಿಯರ್ ಇದ್ದಾನೆ ಅವ್ನು ಹೇಳಿದ್ ಕೇಳೋಣ ಅಂತ ಅವ ಕೊಟ್ಟಿರುವಂತ ರಾಂಗ್ ಇನ್ಫಾರ್ಮೇಶನ್ ಇಂದ ಅವ್ರ ಕಡೆಯಿಂದ ತಪ್ಪುಗಳು ಆಗ್ತಿದಾವೆ. ಸೊ ಅವು ಆ ವಯಸ್ಸಿನೊಳಗೆ ತಪ್ಪು ಮಾಡೋದು ಸರ್ವೇ ಸಾಮಾನ್ಯ ಆಗೈತಿ. ಆದ್ರ ಕೇರಳದೊಳಗೆ ಆಲ್ರೆಡಿ ಸಿಲೆಬಸ್ ಒಳಗೆ ಇನ್ಕ್ಲೂಡ್ ಮಾಡಿದೆ ಅಂತಾನೆ ಕೊಟ್ಟಿದ್ದಾರೆ ಗೈಸ್. ಲಿಂಗತ್ವ ಅಲ್ಪಸಂಖ್ಯಾತರ ಹಕ್ಕುಗಳ ರಕ್ಷಣಾ ಕಾಯ್ದೆ ಅಂತ ಒಂದು ಕಾಯ್ದೆ ಕೂಡ ಇದೆ. 2019ರ ಸೆಕ್ಷನ್ 2D ಮತ್ತು 13ರ ಅಡಿಯಲ್ಲಿ ಲಿಂಗ ಗುರುತಿಸುವಿಕೆ, ಲಿಂಗ ವೈವಿಧ್ಯತೆ ಮತ್ತು ಲಿಂಗಗಳ ನಡುವೆ ವ್ಯತ್ಯಾಸವನ್ನ ಕುರಿತಾದ ವಿಷಯಗಳನ್ನ ಶಾಲಾ ಪಠ್ಯಕ್ರಮದಲ್ಲಿ ಸೇರಿಸುವಲ್ಲಿ ಸಂಬಂಧಪಟ್ಟ ಮಂಡಳಿಗಳು ನಿರ್ಲಕ್ಷ್ಯ ವಹಿಸಿವೆ ಅಂತ ಕೂಡ ಇವರು ಹೇಳಿದ್ದಾರೆ. ಕಂಪಲ್ಸರಿಯಾಗಿ ಇದ್ರ ಬಗ್ಗೆ ಅವೇರ್ನೆಸ್ನ ಅವಶ್ಯಕತೆ ಇದೆ. NCERT ಕೆಲ ಈ SCERTC ಅಂದರೆ ರಾಜ್ಯ ಘಟಕಗಳು ಸುಪ್ರೀಂ ಕೋರ್ಟ್ನ ನಿರ್ದೇಶನವನ್ನ ಪಾಲಿಸುವಲ್ಲಿ ವಿಫಲವಾಗಿವೆ. ಈ ನಿರ್ಲಕ್ಷ್ಯವು ಸಮಾನತೆಯ ಹಕ್ಕನ್ನ ಉಲ್ಲಂಘಿಸುವುದರಲ್ಲಿ ಮತ್ತು ರಾಜ್ಯ ನೀತಿ ನಿರ್ದೇಶಕ ತತ್ವಗಳನ್ನು ದುರ್ಬಲಗೊಳಿಸ್ತವೆ. ಕಂಪಲ್ಸರಿಯಾಗಿ ಎಲ್ಲ ರಾಜ್ಯದಲ್ಲಿ ಇದನ್ನ ಜಾರಿಗೆ ತರಬೇಕು. ಮಕ್ಕಳ ಹತ್ರ ಅವೇರ್ನೆಸ್ ಮೂಡಿಸ್ಬೇಕು, ಯಾರ ಜೊತೆ ಹೆಂಗ್ ಬಿಹೇವ್ ಮಾಡಬೇಕು. ಅಂಡ್ ಯಾರೋ ಒಬ್ರು ಒಂದು ಈ ಲಿಂಗತ್ವ ಅಲ್ಪಸಂಖ್ಯಾತರಿದ್ದಾರೆ ಅಂದ್ರೆ ಅವರನ್ನ ರೆಸ್ಪೆಕ್ಟ್ಫುಲ್ ಆಗಿ ಕಾಣ್ಬೇಕು. ಯಾಕಂದ್ರೆ ಅದಕ್ಕೆ ಅವರು ಕಾರಣ ಇರುವುದಿಲ್ಲ. ಭಾಳ ಸರ್ತಿ ಹಿಂಗ್ ಮಾಡೋದಿಲ್ಲ, ಹೊಡಿಲಿಕ್ಕೆ ಬಡಿಲಿಕ್ಕೆ ನಿಂದಿರ್ತಾರೆ ಭಾಳ ಜನ. ನೋ, ಓಕೆ, ನೀವು ವಿನಯದಿಂದ ಹೇಳ್ಬೋದು, "No, I am not like that" ಅಂತ ಹೇಳ್ಬೋದು ಗೈಸ್. ಅದನ್ನ ಮಕ್ಕಳ ಹತ್ರ ಕಲ್ಸೋದ್ರಿಂದ ನೋಡಿ, ನಾವು civilization, Indus Valley civilization ಓದ್ತಿದ್ವಿ, ಸಿಂಧು ಬಯಲಿನ ನಾಗರಿಕತೆ ನಾವು ಓದ್ತಿದ್ವಿ. ಆದ್ರೆ ಯಾರೋ ಒಬ್ಬ ಮುಂದಿರುವಂತ ವ್ಯಕ್ತಿ ಬಿಹೇವಿಯರ್ ಬೇರೆ ಇದೆ ಅಥವಾ ಅವರ ಹಾವಭಾವ ಬೇರೆ ಇದೆ, ಅದನ್ನ ನಾವು ರಿಸ್ಪೆಕ್ಟ್ ಕೊಡೋದನ್ನ ನಮ್ಗೆ ಕಲ್ಸೇ ಇಲ್ಲ. ಅದನ್ನ ಮಜಾಕ್ ಮಾಡೋದು, ಅವ್ರಿಗೆ ಇನ್ಸಲ್ಟ್ ಮಾಡೋದನ್ನ ನಾವು ಭಾಳ ಸರ್ತಿ ಕಾಣ್ತೀವಿ. ಬಟ್ I think ನಾವ್ ಹೆಂಗ್ ಮನುಷ್ಯರಿದೆಯೋ ಅವರು ಕೂಡ ಮನುಷ್ಯರೇ. And because of various biological ಕಾರಣದಿಂದಾಗಿ ಅವ್ರು ಹಂಗಾಗಿರ್ಬೋದು. ಆದ್ರಿಂದ ಶಾಲಾ ಸಿಲೆಬಸ್ ಅಲ್ಲಿ ಇದನ್ನು ಹಾಕುವುದ್ರ ಮೂಲಕ, ಇವನ್ ಲೈಂಗಿಕ ಶಿಕ್ಷಣವನ್ನ ಅಳವಡಿಕೆ ಮಾಡುವುದರ ಮೂಲಕ ಮಕ್ಕಳಿಗೆ ಅವೇರ್ನೆಸ್ ಮೂಡಿಸುವ ಅವಶ್ಯಕತೆ ಇದೆ ಅಂತ ನನಗನ್ಸುತ್ತೆ. ನೀವೆಲ್ಲರೂ ಕೂಡ ಅಡಲ್ಟ್ ಇದ್ದೀರಾ, ಭಾಳ ಜನ ಈ ವಿಡಿಯೋನ ನೋಡೋರು ಪೇರೆಂಟ್ಸ್ ಇದ್ದೀರಾ, ಅಡಲ್ಟ್ಸ್ ಇರ್ತೀರಾ. ನಿಮ್ಮ ಅನಿಸಿಕೆ ಏನು? ಯಾರು ಕೂಡ ಅನಿಸಿಕೆನ ಹಂಚ್ಕೊಳ್ಳೋದೇ ಇಲ್ಲ. That is a problem. It's a serious matter, guys. Even Supreme Court ಹೇಳ್ತಾ ಇದೆ. ಈಗಾದ್ರೂ ನಿಮ್ಮ ಅನಿಸಿಕೆನ ಹೇಳ್ರಿ. ಎಷ್ಟೋ ಜನ ಟೀಚರ್ ಆಗಬೇಕು ಅಂತ ಓದ್ತಿರ್ತೀರಿ, ಬಟ್ ನಿಮ್ಗೊಂದು ಅನಿಸಿಕೆ ಇರಂಗಿಲ್ಲ. ನಾಳೆ ಮಕ್ಕಳಿಗೆ ಹೋಗಿ ಬರೀ ಭಯಪಟ್ಟು ಹಾಕೋದು ಕಲ್ಸೋರಿದಿರಿ. I want guys, ನೀವು ಜೀವಂತವಾಗಿದಿರಲ್ಲ, ಅದಿರಂತ ತೋರಿಸ್ಬೇಕಂದ್ರೆ ಏನಾದ್ರೂ ಮಾಡ್ತಿರ್ಬೇಕು, ಏನಾದ್ರೂ ಹೇಳ್ತಿರ್ಬೇಕು, ಏನಾದ್ರೂ ಮಾತಾಡ್ತಿರ್ಬೇಕು. ಓಕೆ, ಅದು ಸುಮ್ ಕುಂಡ್ರೋದಲ್ಲ. ಯಾರಾದ್ರೂ ಏನಾದ್ರೂ ಆಗ್ಲಿ, ನಾನು ಸುಮ್ಮನಿರ್ತೀನಿ, ನೋ, then ನಾವು ಈ ಸೊಸೈಟಿಗೆ ಹೊರೆ ಆಗ್ಬೇಕಾಗತ್ತೆ. ಓಕೆ, ನಿಮ್ಮ ಒಪಿನಿಯನ್ನ ಹೇಳಿ. ನನಗನ್ಸುತ್ತೆ ಸುಪ್ರೀಂ ಕೋರ್ಟ್ ಈಗ ಸರಿಯಾದಂಥ ಮ್ಯಾಟರ್ ತಗೊಂಡಿದೆ. ಮೆಂಡೇಟ್ರಿ ಮಾಡಬೇಕು ಇದನ್ನ. ಶಾಲಾ ಶಿಕ್ಷಕರು ಯಾವುದೇ ಕಾಂಟ್ರವರ್ಸಿ ಇಲ್ಲದೆ ಬಾಯ್ಸ್ ಅಂಡ್ ಗರ್ಲ್ಸ್ ಇಬ್ಬರನ್ನು ಕುಂಡ್ರಿಸಿ ಅವರಿಗೆ ಎಜುಕೇಟ್ ಮಾಡಬೇಕು. ಅದರಿಂದ ರೇಪ್ ಕೇಸ್ಗಳು ಕಡಿಮೆ ಆಗ್ತವೆ, ಬಾಲ ಗರ್ಭಿಣಿಯರ ಸಂಖ್ಯೆ ಕಡಿಮೆ ಆಗುತ್ತೆ, ಅಂಡ್ ಹುಡುಗ ಹುಡುಗಿಯ ನಡುವೆ ಇರುವಂತ ಮುಜುಗರಗಳು ಕಡಿಮೆ ಆಗ್ತವೆ. ಒಂದು ಏನು ಅಂತ ಲೈಕ್ ಜೆಂಡರ್ ಗ್ಯಾಪ್ ಈ ಹೆಂಗೆ ಇನ್ಕ್ರೀಸ್ ಆಗ್ತಿದೆ, ಅದು ಕಡಿಮೆ ಮಾಡ್ಲಿಕ್ಕೂ ಈ ಒಂದು ನಿರ್ಧಾರ ಹೆಲ್ಪ್ ಆಗುತ್ತೆ ಅಂತ ನನಗನ್ಸುತ್ತೆ. ನಿಮ್ಮ ಅನಿಸಿಕೆನ ಕಮೆಂಟ್ ಬಾಕ್ಸ್ ಮೂಲಕ ತಿಳಿಸೋದನ್ನು ಮರಿಬೇಡಿ. Thank you so much for watching the video.